ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಅವತ್ತು ಭಾನುವಾರ ಆಗಿತ್ತು. ಏನಾದರೂ ನಾನ್ ವೆಜ್ ಮಾಡಲೇಬೇಕು ಭಾನುವಾರ, ಸಂಡೇ ಸ್ಪೆಷಲ್ ಅಂಥೇಳಿ. ಆದರೆ ಏನು ಮಾಡೋದು ಅಂತ ಗೊತ್ತಿರಲಿಲ್ಲ. ಅವತ್ತು ಏನಾಯಿತು ಅಂದರೆ, ಊರ ಮೇಲೆ ಮೀನು ಅಂತ ಹೇಳಿ ಮಾರೋದಕ್ಕೆ ಬಂದಂಥ ಸಾಬಣ್ಣ ಮೀನು ಮಾರಲಿಕ್ಕೆ ಬಂದಿದ್ದ. ಆ ಮೀನು ಮಾರೋ ಅಣ್ಣ ಬರ್ತಿದ್ದ ಹಾಗೆ ಊರಲ್ಲಿರೋ ಗಂಡ್ಮಕ್ಳೆಲ್ಲ ಸೇರ್ಕೊಬಿಟ್ರು, ನನಗೂ ಬೇಕು ಮೀನು ಅಂತ ಹೇಳಿ. ಆದರೆ ಚೆನ್ನಾಗಿದ್ದಾವೋ ಇಲ್ಲೋ ಅನ್ನೋದು ಎಲ್ಲರಲ್ಲೂ ಡೌಟ್ ಇತ್ತು. ಅವನಿಗೆ ಹೇಳಿದರು, ಚೆನ್ನಾಗಿದ್ದರೆ ಮಾತ್ರ ಕೊಡು, ಇಲ್ಲಾಂದರೆ ಮತ್ತೆ ನಮ್ಮೂರಿಗೆ ನೀನು ಕಾಲಿಡೋ ಹಾಗಿಲ್ಲ ಅಂತ ಹೇಳಿ. ಅವನಿದ್ದವನು ತುಂಬ ಕಾನ್ಫಿಡೆನ್ಸಿಂದ, ಇಲ್ಲ ತುಂಬ ಚೆನ್ನಾಗಿದೆ ಮೀನು ಅಂತ ಹೇಳ್ತು ಆ ಅಣ್ಣ. ಆದರೆ ಊರಲ್ಲಿರೋ ಗಂಡು ಮಕ್ಕಳು ಮಾತ್ರ ಚೆನ್ನಾಗಿರಲಿಲ್ಲ ಅಂತ ಅಂದರೆ ಮತ್ತೆ ನಾಳೆ ನಿನಗೆ ಕಷ್ಟ ಆಗತ್ತೆ ಅಂತ ಹೇಳಿ ಹೇಳ್ತಾಯಿದ್ರು. ಅದಾಗ್ಯೂ ಸಹ ಒಂದಷ್ಟು ಜನ ನಾವು ತಗೊತೀವಿ ಅಂತ ಹೇಳಿ ಮುಂದೆ ಬಂದರು. ಮತ್ತು ಅದಕ್ಕಾಗಿಯೇ ನಾವು ಪೇಟೆಗೆ ಹೋಗಬೇಕು, ಇಲ್ಲೇ ಬಂದಿದ್ದಾವಲ್ಲ ಅಂತ ಹೇಳಿ. ಆದರೆ ಅಣ್ಣನ ಮೀನು ಕೊಯ್ಯುವಂತಹ ಚಾಕಚಕ್ಯತೆ ಎಷ್ಟಿದೆ ಅಂತ ಅಂದರೆ, ನಾನು ಈ ವಿಡಿಯೋನ ಎಲ್ಲೂ ನಾನು ಫಾಸ್ಟಾಗಿ ಮಾಡಿಲ್ಲ, ಅಷ್ಟು ಚೆನ್ನಾಗಿ ಅವ್ರು ಮಾಡಿದ್ದಾರೆ. ಆ ಹೊರಬಲನ್ನ ಮೇಲಿರುವಂಥ ಸಿಪ್ಪೆನ ಯಾವ ಥರ ತೆಗಿತಾರೆ ಅಂತ ಅಂದರೆ ನೋಡಿ, ಅದು ಎಷ್ಟು ಫಾಸ್ಟಾಗಿ ಮೇಲಿರುವಂತಹ ಸಿಪ್ಪೆಯನ್ನು ತೆಗೆದ್ರು ಅಂತ ಅಂದರೆ ಕಣ್ಣು ಮುಚ್ಚಿ ಬಿಡೋದ್ರೊಳಗೆ ಅಷ್ಟನ್ನು ತೆಗೆದುಬಿಟ್ರು. ಅದಾದಮೇಲೆ ಬೇಡ ಬೇಡ ಅಂತ ಹೇಳಿದವರೆಲ್ಲ ಮೀನು ಚೆನ್ನಾಗಿರೋದು ನೋಡಿ ಎಲ್ಲರೂ ನಮಗೂ ಬೇಕು ಅಂತ ಹೇಳಿ ಮುಂದೆ ಬಂದರು. ಅಲ್ಲಿ ಕಡಿಮೆ ಅಂದರೂ ಒಂದು ಐದರಿಂದ ಆರು ಕೆ ಜಿ ಮೀನು ಅವರಿಗೆ ಸೇಲ್ ಆಯಿತು. ಅವ್ರು ಹೀಗೆ ಊರ ಮೇಲೆ ಮೀನನ್ನು ಮಾರ್ಕೊತ ಬರುವಂಥವ್ರು. ಅವರೇ ಇದನ್ನೆಲ್ಲ ಕತ್ತಿ ಹಾಗೆಯೇ ಅದು ಮರದ ತುಂಡು ಎಲ್ಲವನ್ನೂ ಅವರೇ ತಂದಿರ್ತಾರೆ. ಹಾಗಂತ ಹೇಳಿ ಕೊಳಕು ಅಂತಲೂ ಏನಿಲ್ಲ, ಎಲ್ಲ ಕ್ಲೀನಾಗೇ ಇತ್ತು, ಚೆನ್ನಾಗಿತ್ತು. ನಾನು ಫಸ್ಟಿಗೆ ಬೇಡ ಅಂತ ಅಂದೋಳು ಮೀನು ಚೆನ್ನಾಗಿರೋದು ನೋಡಿ ನಾನು ಸಹ ಇರಲಿ ಅಂತ ಹೇಳಿ ತಗೊಂಬಿಟ್ಟೆ. ನಮ್ಮದು ಹಳ್ಳಿಯಾಗಿರೋದ್ರಿಂದ ಊರ ಮೇಲೆ ಬಂಗಡೆ, ಬೈಗಿ, ಆಮೇಲೆ ಕೆರೆ ಮೀನು, ಫಾರಂ ಮೀನು ಇಂಥವೆಲ್ಲವೂ ಬರ್ತವೆ. ಫ್ರೆಶ್ ಇರ್ತವೆ. ಕೆಲವೊಂದು ಸಲ ಫ್ರೆಶ್, ಇನ್ನೊಂದು ಸ ಕೆಲವು ಸಲ ಅಷ್ಟೊಂದು ಚೆನ್ನಾಗಿರಲ್ಲ. ಆದರೆ ಈ ಮೀನು ಚೆನ್ನಾಗಿತ್ತು, ಕೆರೆ ಮೀನು ಅಂತ ಹೇಳಿದರು. ಒಂದೊಂದು ಮೀನು ಮುಕ್ಕಾಲು ಮುಕ್ಕಾಲು ಕೆ ಜಿಯಿಂದ ಒಂದು ಕೆ ಜಿ ತನಕನೂ ವೆಯ್ಟ್ ಇದ್ವು. ನೋಡಿ, ಅವ್ರು ತೋರಿಸ್ತಿದ್ದಾರೆ, ಕೆಂಪಿದೆ, ಈಗ ತಂದಿದ್ದು. ಕೆಂಪಂತ ಅಂದರೆ ರಕ್ತ ಇನ್ನೂ ಚೆನ್ನಾಗಿದೆ, ಕೆಂಪಾಗಿದೆ, ತುಂಬ ದಿನದ್ದಾದರೆ ಕೆಂಪಿರೋದಿಲ್ಲ ಅಂತ ಅವ್ರು ತೋರಿಸಿದ್ರು. ಅದಾದ ನಂತರ ಅವರು ಚಾಕುದಲ್ಲಿ ಎಷ್ಟು ಚೆನ್ನಾಗಿ ಪೀಸ್ ಪೀಸ್ ಮಾಡಿದರು ಅಂತ ಅಂದರೆ, ನನಗಂತೂ ಫ್ರೈ ಮಾಡಲಿಕ್ಕೆ ಒಳ್ಳೆ ಚೆನ್ನಾಗಿರುವಂತಹ ಪೀಸ್ ಸಿಕ್ಕಿದೆ ಅಂತ ಅನ್ನಿಸ್ತು ಅವತ್ತು. ಆಮೇಲೆ ಅವರು ಬಳಸಿದಂತಹ ಚಾಕು ಇದೆಯಲ್ಲ, ಅವರು ಒಂದು ಸಲನೂ ಅದರಿಂದ ಕೈಗೆ ಏನು ಮಾಡ್ಕೊಂಡಿಲ್ವಂತೆ. ಅವ್ರಿಗಷ್ಟು ಅನುಭವ ಮೀನು ಕೊಯ್ಯೋದ್ರಲ್ಲಿ, ಕಡಿಯೋದ್ರಲ್ಲಿ.
ಅಷ್ಟೇ ಅಲ್ಲದೆ ಮತ್ತೆ ಅದು ಚಾಕು ಚೆನ್ನಾಗಿಲ್ಲ ಅಥವಾ ಶಾರ್ಪ್ ಇಲ್ಲ ಅಂಥೇಳಿ ಮತ್ತೆ ಅವರು ಸ್ವಲ್ಪ ಹೋಗಿ ಏನೋ ಕಲ್ಲು ಥರ ಇತ್ತು, ಅದರಿಂದ ಅವರು ಮಸ್ಕೊಂಬಂದರು. ಅದಾದಮೇಲೆ ಇನ್ನೂ ಶಾರ್ಪ್ ಆಯಿತು ಅದು. ದುಡಿಯೋದಕ್ಕೆ ಯಾವ ಕೆಲಸ ಆದ್ರೇನು, ಆದರೆ ಅನುಭವ ಅನ್ನೋದು ಜೀವನದಲ್ಲಿ ತುಂಬಾ ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ನಾವು ಯಾವುದೇ ಕೆಲಸವನ್ನು ಪ ಮೊದಲಿಗೆ ನಾವು ಪರ್ಫೆಕ್ಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ವರ್ಷಾನುಗಟ್ಟಲೆ ನಾವು ಆ ಕೆಲಸದಲ್ಲಿ ತೊಡ್ಕೊಂಡ್ರೆ ಅನುಭವ ಅನ್ನೋದು ತಾನೇ ಬರುತ್ತೆ. ಆ ಕೆಲಸದಲ್ಲಿ ನಾವು ಅಷ್ಟೇ ಪರ್ಫೆಕ್ಟ್ ಆಗ್ತೀವಿ. ಈ ಮೀನು ಕ್ಲೀನ್ ಮಾಡಲಿಕ್ಕೆ ಅಣ್ಣ ಒಂದು ಐದು ನಿಮಿಷನೂ ತಗೊಂಡಿಲ್ಲ, ಅಷ್ಟೊಂದು ಫಾಸ್ಟಾಗಿ ಆ ಕೆಲಸನ ನಮಗೆ ಮಾಡಿಕೊಟ್ರು. ಅಲ್ಲಿ ಅಷ್ಟೇ ಅಲ್ಲದೆ ಆ ಮೀನು ರುಚಿಯಾಗಿರೋದ್ರಿಂದ, ಚೆನ್ನಾಗಿರೋದ್ರಿಂದ, ಫ್ರೆಶ್ ಆಗಿದ್ದಿದ್ದಕ್ಕೆ ಸಾಂಬಾರು ಹಾಗೆಯೇ ಫ್ರೈ ಸಹ ಅವತ್ತು ತುಂಬಾ ಚೆನ್ನಾಗಾಯಿತು. ಅಡಿಗೆ ಅಷ್ಟೊಂದು ರುಚಿಯಾಗತ್ತೆ ಅನ್ನೋದು ನನಗೆ ಅವತ್ತು ಗೊತ್ತಾಯಿತು. ಅವತ್ತು ನಮಗೆ ಮೀನು ಬರೀ ಇನ್ನೂರು ರೂಪಾಯಿ ಕೆ ಜಿ ಹಾಗೆ ಸಿಕ್ತು. ನಾವು ಒಂದೂವರೆ ಕೆ ಜಿ ಮೀನನ್ನು ತಗೊಂಡ್ವಿ. ಅಷ್ಟೇ ಅಲ್ಲದೆ ಅಣ್ಣ ಕವರಿಗೆ ಸಹ ಅದನ್ನ ಹಾಕಿ ಕೊಟ್ಟರು ನಮಗೆ. ಫೈನಲಿ ನಾವು ಮನೆಗೆ ತಂದಾಗ ಈ ಥರ ಇತ್ತು ಮೀನು. ಕೆಂಪಗಿದ್ರೆ ಫ್ರೆಶ್ ಇದೆ ಅಂತ ಅರ್ಥ. ಹಾಗೆಯೇ ಮೀನು ಫ್ರೆಶ್ ಇರೋದ್ರಿಂದ ನಾನು ಮಾಡಿರೋ ಅಡುಗೆ ಸಹ ತುಂಬ ರುಚಿಯಾಗಿತ್ತು. ಸ್ವಲ್ಪ ಫ್ರೈಯನ್ನು ಸ್ವಲ್ಪ ಸಾಂಬಾರನ್ನು ಮಾಡಿ ಭಾನುವಾರದ ಬಾಡೂಟವನ್ನು ನಾವು ಮುಗಿಸಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮಲ್ನಾಡ್ ಹೋಮ್ ಬ್ಲಾಗ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಶೇರ್ ಮಾಡಿ, ಲೈಕ್ ಮಾಡಿ.